ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ದಿನ ಭಾರತ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆಯವರ ಜಯಂತಿಯ ನಿಮಿತ್ತವಾಗಿ ನಮ್ಮ ನೆಲದ ಮೇಲಣ ನಕ್ಷತ್ರಗಳು ಎನ್ನುವ ಕವನ ಸಂಕಲನದಿಂದ ಆಯ್ದ ಸಾವಿತ್ರಿಬಾಯಿ ಫುಲೆಯವರ ಕುರಿತಾದ ಅಕ್ಷರದವ್ವ ಎನ್ನುವ ಒಂದು ಕವಿತೆಯನ್ನು ಹಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಕೂಡ ಈ ಗೀತೆಯನ್ನು ಹೆಚ್ಚು ಹೆಚ್ಚು ಆಲಿಸುವ ಮೂಲಕ, ಶೇರ್ ಮಾಡುವ ಮೂಲಕ ಮತ್ತು ಈ ಗೀತೆಗೆ ಹೆಚ್ಚು ಹೆಚ್ಚು ಲೈಕ್, ಕಮೆಂಟ್ ಮಾಡುವ ಮೂಲಕ ಹಾಗೂ ನಾವು ಹೊಸದಾಗಿ ಆರಂಭ ಮಾಡಿರ್ತಕ್ಕಂಥ ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗುವ ಮೂಲಕ ಮತ್ತು ತಮ್ಮ ಆತ್ಮೀಯರನ್ನು ಸಹಿತ ಸಬ್ಸ್ಕ್ರೈಬ್ ಮಾಡಿಸುವ ಮೂಲಕ ನಮ್ಮ ಜೀವಪರ ಉದ್ದೇಶಗಳಿಗೆ ಬೆಂಬಲಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ. ಈಗ ಅಕ್ಷರದವ್ವ ಎನ್ನುವ ಈ ಗೀತೆಯನ್ನು ಹಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಶರಣು ಶರಣವ್ವ ಸಾವಿತ್ರಿಬಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ. ಶರಣು ಶರಣವ್ವ ಸಾವಿತ್ರಿಬಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ. ಪತಿ ಜ್ಯೋತಿಬಾರು ಗುರುವಾಗಿ ಹರಸಿ ಅಕ್ಷರದ ಹಣತೆಯ ಹಚ್ಚಿದರು ಬಾಳಲ್ಲಿ. ಶ್ರದ್ಧೆಯಲ್ಲಿ ವಿದ್ಯೆಯನ್ನು ಕಲಿತೆವ್ವ ನೀನು ಸಂಸಾರ ಸಾಗರದ ನೂರೆಂಟು ಗೋಳಲ್ಲಿ. ಪತಿ ಜ್ಯೋತಿಬಾರು ಗುರುವಾಗಿ ಹರಸಿ ಅಕ್ಷರದ ಹಣತೆಯ ಹಚ್ಚಿದರು ಬಾಳಲ್ಲಿ. ಶ್ರದ್ಧೆಯಲ್ಲಿ ವಿದ್ಯೆಯನ್ನು ಕಲಿತೆವ್ವ ನೀನು ಸಂಸಾರ ಸಾಗರದ ನೂರೆಂಟು ಗೋಳಲ್ಲಿ, ಸಂಸಾರ ಸಾಗರದ ನೂರೆಂಟು ಗೋಳಲ್ಲಿ. ಶರಣು ಶರಣವ್ವ ಸಾವಿತ್ರಿಬಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ. ಭಾರತ ದೇಶದ ಮೊದಲ ಶಿಕ್ಷಕಿಯಾಗಿ ದೀನರಿಗೆ ಉಣಿಸಿದೆ ಅರಿವಿನ ಅಮೃತ. ಮೈಮೇಲೆ ದುರುಳರು ಕೆಸರ ನೆರಚಿದರು, ಎದೆಗುಂದದೆ ಗೈದೆ ಹಿಡಿದ ಮಹಾವ್ರತ. ಭಾರತ ದೇಶದ ಮೊದಲ ಶಿಕ್ಷಕಿಯಾಗಿ ದೀನರಿಗೆ ಉಣಿಸಿದೆ ಅರಿವಿನ ಅಮೃತ. ಮೈಮೇಲೆ ದುರುಳರು ಕೆಸರ ನೆರಚಿದರು, ಎದೆಗುಂದದೆ ಗೈದೆ ಹಿಡಿದ ಮಹಾವ್ರತ, ಎದೆಗುಂದದೆ ಗೈದೆ ಹಿಡಿದ ಮಹಾವ್ರತ. ಶರಣು ಶರಣವ್ವ ಸಾವಿತ್ರಿಬಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ. ಗಂಡನ ಆದರ್ಶ ಗುಣಗಳನ್ನು ಬಿಗಿದಪ್ಪಿ ಬಂಡಾಯ ಎದ್ದೆವ್ವ ಪಟ್ಟಭದ್ರರ ವಿರುದ್ಧ. ಕತ್ತಲೆಯ ಕೂಪದಲ್ಲಿ ಬಿದ್ದಿದ್ದ ದಮನಿತರ ಮೇಲೆತ್ತಲು ಮಾಡಿದೆ ಪ್ರತಿನಿತ್ಯ ಯುದ್ಧ.
ಗಂಡನ ಆದರ್ಶ ಗುಣಗಳನ್ನು ಬಿಗಿದಪ್ಪಿ ಬಂಡಾಯ ಎದ್ದೆವ್ವ ಪಟ್ಟಭದ್ರರ ವಿರುದ್ಧ. ಕತ್ತಲೆಯ ಕೂಪದಲ್ಲಿ ಬಿದ್ದಿದ್ದ ದಮನಿತರ ಮೇಲೆತ್ತಲು ಮಾಡಿದೆ ಪ್ರತಿನಿತ್ಯ ಯುದ್ಧ, ಮೇಲೆತ್ತಲು ಮಾಡಿದೆ ಪ್ರತಿನಿತ್ಯ ಯುದ್ಧ. ಶರಣು ಶರಣವ್ವ ಸಾವಿತ್ರಿಬಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ. ಫೂಲೆ ಮನೆತನದ ಬಾಡದ ಕುಸುಮವು ಕಂಪನು ಸೂಸಿದೆ ಶೋಷಿತರ ಹಾದಿಗೆ. ಸತಿಪತಿ ನಿಮ್ಮನು ಮರೆಯದು ಲೋಕ, ಘನತೆಯ ಸ್ತಂಭಕ್ಕೆ ನೀವೊಂದು ಬೋದಿಗೆ. ಫೂಲೆ ಮನೆತನದ ಬಾಡದ ಕುಸುಮವು ಕಂಪನು ಸೂಸಿದೆ ಶೋಷಿತರ ಹಾದಿಗೆ. ಸತಿಪತಿ ನಿಮ್ಮನು ಮರೆಯದು ಲೋಕ, ಘನತೆಯ ಸ್ತಂಭಕ್ಕೆ ನೀವೊಂದು ಬೋದಿಗೆ, ಘನತೆಯ ಸ್ತಂಭಕ್ಕೆ ನೀವೊಂದು ಬೋದಿಗೆ. ಶರಣು ಶರಣವ್ವ ಸಾವಿತ್ರಿಬಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕು ಸೋಂಪುರದ ಕುವರ ವೀರೇಶ ಕುರಿಯು ಅಕ್ಷರದವ್ವನಿಗೆ ಹಣೆಮಣಿದು ಬರೆದಾನ ಕ್ರಾಂತಿ ಜ್ಯೋತಿಯೇ ನೀ ಅನರ್ಘ್ಯ ಸಿರಿಯು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕು ಸೋಂಪುರದ ಕುವರ ವೀರೇಶ ಕುರಿಯು ಅಕ್ಷರದವ್ವನಿಗೆ ಹಣೆಮಣಿದು ಬರೆದಾನ ಕ್ರಾಂತಿ ಜ್ಯೋತಿಯೇ ನೀ ಅನರ್ಘ್ಯ ಸಿರಿಯು, ಕ್ರಾಂತಿ ಜ್ಯೋತಿಯೇ ನೀ ಅನರ್ಘ್ಯ ಸಿರಿಯು. ಶರಣು ಶರಣವ್ವ ಸಾವಿತ್ರಿಬಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ. ಶರಣು ಶರಣವ್ವ ಸಾವಿತ್ರಿಬಾಯಿ, ಜಗಕಾದೆ ನೀನು ಅಕ್ಷರದ ತಾಯಿ. ಶರಣು ಶರಣವ್ವ ಸಾವಿತ್ರಿಬಾಯಿ. ಧನ್ಯವಾದಗಳು.